ಶೆಟ್ರೆ ನಮಸ್ಕಾರ, ಹೇಗಿದೆ ಶೆಟ್ರೆ?
ಹಾ ನಮಸ್ತೆ. ತುಂಬಾ ಚೆನ್ನಾಗಿದೆ, ವೆದರು ಚೆನ್ನಾಗಿದೆ, ನಿಮ್ಮ ಮಾತು ತುಂಬಾ ಚೆನ್ನಾಗಿದೆ. ಹಾಗೆ ಕಾಮಿಡಿ chavadiಗೆ ನಾನೇ ಎಲ್ಲರಿಗೂ welcome ಮಾಡ್ತಾ ಇದ್ದೀನಿ. Thank you very much. ನಿಮ್ಮ I S
ಶೆಟ್ರೆ, ನಮ್ ಜೊತೆ ನೀವು ಬಹಳ ಹಿಂದೆ ನಮ್ಮ ನಾಟಕದಲ್ಲಿ ತೊಡಸ್ಕೊಂಡವರು, ಒಟ್ಟಿಗೆ ಪಾತ್ರ ಮಾಡಿದವರು, ಈಗ ತುಂಬಾ ಬಹು ಬೇಡಿಕೆ ನಟರಾಗಿದ್ದೀರಾ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಶೆಟ್ರೆ?
ನೋಡಿ ಇವರೇ, ಒಂದು ವಿಷಯ ಏನು ಗೊತ್ತಾ, ನಾವು ಯಾವಾಗ ಅವಾಗಿಂದ ಹೇಗಿದೀವಿ ಹಾಗೆ ಈಗಲೂ ಹಾಗೆ ಇದೀವಿ.
ಹ್ಮ್
ಮತ್ತೆ ಒಂದೇ ಸ್ಟೇಜ್ ಅಲ್ಲಿ ನಾವು ಇಬ್ರು ಸೇರ್ಕೊಂಡು ನಾಟಕ ಮಾಡಿದವರು, ಅದು ಯಾವತ್ತೂ ಮರೆಯಲ್ಲ. ಇವತ್ತು ಯಾವ ಸ್ಟೇಜ್ ಗೀಜ್ ಏನಿಲ್ಲ, ನಾವಿರೋದು ನಾರ್ಮಲ್ ಆಗಿ ಇದೀವಿ. ಚಾನ್ಸ್ಗಳು ಹೊಸ ಹೊಸ ಚಾನ್ಸ್ಗಳು ಉತ್ಪತ್ತಿ ಆಗ್ತಿದೆ, ಕೆಲಸ ಸಿಗ್ತಾ ಇದೆ, ಅದೇ ಸಂತೋಷ ಅಷ್ಟೇನೆ. ನಾವು ಹೇಗಿದೀವಿ ಹಾಗೇ ಇದೀವಿ.
ಇತ್ತೀಚೆಗೆ ಮಾಡಿದಂತ ನೀವು ಬಹು ನಿರೀಕ್ಷೆ ಅಂತ ಅತ್ಯಂತ ಯಶಸ್ವಿ ಚಿತ್ರ ಯಾವ್ದು ಶೆಟ್ರೆ?
ಈಗ ಪ್ರೆಸೆಂಟ್ ಮಾಡಿರೋದು ತುಂಬಾ ಸಿನಿಮಾಗಳಿದೆ. ಕರಾವಳಿ ಇದೆ, ಆಮೇಲೆ ಚೀತಾ ಇದೆ, ಶಂಕರಾಭರಣ ಅಂತ ಶೈನ್ ಶೆಟ್ರದ್ದು ಇದೆ. ತುಂಬಾ ತುಂಬಾ ಚಿತ್ರಗಳು ಮಾಡಿದ್ದೀನಿ. ಆ ಯಾವುದನ್ನ ನಾವು ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ, ಯಾಕಂದ್ರೆ ಅದು ಜನರ ಮೇಲೆ ಡಿಪೆಂಡ್ ಆಗಿರುತ್ತೆ, ಅವ್ರು ನೋಡೋ ವ್ಯೂ, ಆಮೇಲೆ ಅವರು ಅದನ್ನ ಯಾವ ತರ ಮನ್ಸಲ್ಲಿ ಹಾಕೊಂಡು ನೋಡ್ತಾರೆ ಅನ್ನೋದು ಇಂಪಾರ್ಟೆಂಟ್. ಸೊ ನಮ್ ಕೈಯಲ್ಲಿ ಏನಿಲ್ಲ, ನಾವು ಆಕ್ಟಿಂಗ್ ಮಾಡೋದು, ನಮ್ಮ ಪರ್ಫಾರ್ಮೆನ್ಸ್ ಮಾಡೋದು, ಜನರಿಗೆ ತೋರ್ಸೋದು ಅಷ್ಟೇ.
ಕಾಂತಾರ ಸಿನಿಮಾ ನೋಡ್ರಿ, ಅದ್ರ ಅನುಭವ ಹೇಗಿತ್ತು ಶೆಟ್ರೆ?
ಕಾಂತಾರ ಒಂದು ದೊಡ್ಡ ಅನುಭವ ನೋಡಿ. ಈಗ ಮಾಮೂಲಿ ನೀವು ಏನೋ ಒಂದು ಸಣ್ಣ ಡ್ರಾಯಿಂಗ್ ಬರಿತೀವಿ, ಆ ಥರ ಅಲ್ಲ ಅದು. ಲ್ಯಾಂಡ್ಸ್ಕೇಪ್ ಗೊತ್ತಾಯ್ತಾ? ಲ್ಯಾಂಡ್ಸ್ಕೇಪ್ ಅಂದ್ರೆ ಅಗಲವಾದ ಚಿತ್ರ, ಅಂದ್ರೆ ಅದ್ರದ್ದು ಆಳ ಅಗಲ ಭಾರಿ ಇದೆ, ಅದರಲ್ಲಿ ತಿಳ್ಕೊಳ್ಳುವಂಥದ್ದು ತುಂಬಾ ಇದೆ.
ಹ್ಮ್ ಹ್ಮ್
ಆಮೇಲೆ ಅಂತ ಒಂದು ದೊಡ್ಡ ಸಿನಿಮಾದಲ್ಲಿ ಮೂವತ್ನಾಲ್ಕು ದೇಶಗಳಿಗೆ ಹೋಗಿರುವಂತ ಒಂದು ಸಿನಿಮಾದಲ್ಲಿ ನನಗೊಂದು ಪಾರ್ಟ್ ಕೊಟ್ಟ ರಿಷಬ್ ಶೆಟ್ಟಿ ಮತ್ತೆ ಹೊಂಬಾಳೆ ಮತ್ತೆ ಎಲ್ಲ ತಂತ್ರಜ್ಞರಿಗೂ ಮತ್ತೆ ನಿಮಗೆ ಆಡಿಯನ್ಸ್ಗೆ ನಾನು ಅದರಲ್ಲಿ ಮಹಾಮಂತ್ರಿ ಕ್ಯಾರೆಕ್ಟರ್ ಮಾಡಿದ್ದೀನಲ್ಲ, ಅದಕ್ಕೆ ನಾನು ಧನ್ಯವಾದ ಫಸ್ಟ್ ಹೇಳ್ತೀನಿ. Thank you very much.
ಕಳೆದ ಒಂದು ಒಂದು ವರ್ಷಗಳಿಂದ ಒಂದು ಒಳ್ಳೆ ಸಿನಿಮಾ ನೋಡಿದೆ, ಅಂದ್ರೆ ಆ ಕಾಟೇರ ಅಂತ.
ಹ್ಮ್
ಅದ್ರಲ್ಲೂ ಕೂಡ ತಾವು ಬಹುಮುಖ್ಯ ಒಂದು ಪಾತ್ರದಲ್ಲಿ ನೋಡ್ರಿ, ಅದು ಕೂಡ ತುಂಬಾ ಸೊಗಸಾಗಿತ್ತು.
ನೋಡಿ,
ಅದ್ರ ಬಗ್ಗೆ ಹೇಳಿದ್ರ ಶೆಟ್ರೆ?
ಅದು ಅಷ್ಟೇನೆ, ನನಗೆ ಕಾಟೇರದಲ್ಲಿ ಒಂದು ಜಮೀನ್ದಾರ್ ಕ್ಯಾರೆಕ್ಟರ್ ಕೊಟ್ಟಿದ್ರು. ತುಂಬಾ ಜಮೀನ್ದಾರರು ಇದ್ರು, ಅದರಲ್ಲಿ ನನ್ನ ಸೆಪರೇಟ್ ಆಗಿ ಜಗಪತಿ ಬಾಬು ಪಕ್ಕದಲ್ಲಿ ನಿಲ್ಲಿಸಿ ಒಂದು ಒಳ್ಳೆ ಡೈಲಾಗ್ಗಳನ್ನ ಕೊಟ್ಟು ಆ ತರುಣ್ ಸರ್ ಅವರು ಮಾಡಿಸಿದ್ರು. ಅವರಿಗೂ ನಾವು ಧನ್ಯವಾದಗಳು. ಇವತ್ತು ದಿವಸ ನೀವು ಸಿನಿಮಾ ನೋಡಿದಾಗ ಆ ಸಿನಿಮಾದಲ್ಲಿ ಒಬ್ಬ ದೊಡ್ಡ ಟಫೆಸ್ಟ್ ವಿಲನ್ ಆಗಿ ಕಾಣಿಸ್ತೀನಿ, ಅವಾಗ ತುಂಬಾ ಖುಷಿ ಆಗುತ್ತೆ.
ಶೆಟ್ರೆ, ಇವತ್ತು ಆ ಯಾವ ಸೋಷಿಯಲ್ ಮೀಡಿಯಾ ನೋಡಿದ್ರು ಕೂಡ, ಯಾವ ಮೊಬೈಲ್ ಸ್ಕ್ರಾಲ್ ಮಾಡಿದ್ರು ಕೂಡ Bigg Boss Bigg Boss Bigg Boss.
ಹ್ಮ್ ಓ ಬಿಗ್ ಬಾಸ್ ಹನ್ನೆರಡರ ಬಗ್ಗೆ ಮಾತಾಡ್ತಿದ್ರಾ? ಸೀಸನ್ ಹನ್ನೆರಡು. ಓ ಅದೊಂಥರ ಸೈಕ್ ಬಿಡ್ರಿ, ಸೈಕ್ ಸೈಕ್ ಅದು.
So
ಎಲ್ರಿಗೂ ಏನಾಗಿದೆ ಗೊತ್ತಾ, ಸೋಷಿಯಲ್ ಮೀಡಿಯಾ ಕೈಯಲ್ಲಿ ಬಂದ ನಂತರ ಎಲ್ಲರೂ ಬಿಗ್ ಬಾಸ್ ನೋಡ್ತಾರೆ, ಆಮೇಲೆ ಅದ್ರ ಬಗ್ಗೆನೇ ತಿನ್ ಥಿಂಕ್ ಮಾಡ್ಕೊಂಡು ಊಟ ಮಾಡ್ತಾರೆ, ತಿಂಡಿ ತಿಂತಾರೆ, ಸಾಯಂಕಾಲ ಆದ್ರೆ ಅದ್ರ ಬಗ್ಗೆನೇ ಮಾತಾಡ್ತಾರೆ, ಕೆಲಸ ಕಾರ್ಯದ ನಡೆ ಒತ್ತಡ ಇದ್ರು ಅದ್ರ ಬಗ್ಗೆ ತುಂಬಾ ಮಾತಾಡ್ತಾರೆ. ನಿಜವಾಗ್ಲೂ ಖುಷಿ ಆಗತ್ತೆ. ಜನ ಇಷ್ಟೊಂದು ಇನ್ವಾಲ್ವ್ಮೆಂಟ್ ಅಲ್ಲಿ ತಮ್ಮನೇದು ಚಿತ್ರ ಅನ್ನೋ ತರ ನೋಡ್ತಾರೆ ಅನ್ನೋದಕ್ಕೆ ನಮ್ಗೆ ಖುಷಿ ಆಗತ್ತೆ.
ಓಕೆ ಶೆಟ್ರೆ, ನಿಮ್ ಪ್ರಕಾರ ಈ ಸರಿ ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡ್ತಾರೆ ಶೆಟ್ರೆ?
ನೋಡಿ, ಇಲ್ಲಿ ಚೆನ್ನಾಗ್ ಆಡೋದು ಬಿಡೋದು ಅಂತ ನಾನ್ ಡಿಸೈಡ್ ಮಾಡೋದಲ್ಲ, ಅದು ಎಲ್ಲರಿಗೂ ಜನರಿಗೆ ಗೊತ್ತಿರ್ತದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಈ ಚೆನ್ನಾಗಿರೋ ಆಟನ ಅವ್ರವ್ರು ಆಡ್ತಾರೆ, ಆದ್ರೆ ಅದರಲ್ಲಿ ಸೂಪರ್ ಅಂತ ಕೊಡೋದಿದ್ರೆ ರಕ್ಷಿತಂಗೆ ಕೊಡ್ಬೋದು. ಯಾಕೆಂದ್ರೆ ಅವಳ ಒಂದು ಒರಿಜಿನಾಲಿಟಿ ಆಫ್ ಆಕ್ಟ್ ಇದೆಲ್ಲ, ಅಂದ್ರೆ ಏನಿದೆ ಕ್ಯಾರೆಕ್ಟರ್ ಇದೆ, ನಿಜವಾಗಿ ಹೊರಹೊಮ್ಮತಿದೆ, ಅದ್ರಲ್ಲಿ ಇನ್ನೋಸೆನ್ಸಿ ಇದೆ, ಸಾಮಾನ್ಯ ಜನರಿಗೆ ಎದೆಗೆ ತಟ್ಟತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾವು ರಕ್ಷಿತನ್ ಬಗ್ಗೆ ಹೇಳ್ಬೋದು ಅಂತ ಅನ್ಕೊಂಡಿದ್ದೀನಿ.
ಹ್ಮ್
ನನ್ನ ನಿಲುವು ನಿಮ್ಮ ನಿಲುವು ನನಗೆ ಗೊತ್ತಿಲ್ಲ.
ಹ್ಮ್ ಅಲ್ಲ, ನಮ್ಮ ಗಿಲ್ಲಿ ನಟ ಇದಾನಲ್ಲ, ಅವ್ನ್ ಯಾವಾಗ್ಲೂ ವಂಶದ ಕುಡಿ ವಂಶದ ಕುಡಿ ಅಂತಾನೆ. ಈಗ ವಂಶದ ಕುಡಿ <laughs> ಹಿಂದ್ಗಡೆ ಮೊನ್ನೆ ಚಾಕು ಹಾಕಿದ್ಲು ಅಂದ್ರೆ ಒಂದ್ ಗೇಮ್ ಅಲ್ಲಿ, ಅಂದ್ರೆ ಒಂದು
ನೋಡಿ, ಸಿ ಇದ್ರಲ್ಲಿ ಪ್ರತಿಯೊಬ್ಬರು ಒಂದು ರೇಸ್ ಇರುತ್ತೆ, ಎಂಟು ಜನ ಟ್ರ್ಯಾಕ್ ಅಲ್ಲಿ ಎಂಟು ಜನ ಓಡ್ತಾರೆ. ಆದ್ರೆ ಓಡೋರು ಯಾರು ಪಕ್ಕದವ್ನ್ ಗೆಲ್ಲಿ ಅಂತ ಯಾವತ್ತೂ ಓಡಲ್ಲ, ನಾನ್ ಗೆಲ್ಲಿ ಅಂತಲೇ ಓಡ್ತಾರೆ. ಸೊ ಹಾಗಾಗಿ ನಾವು ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ನಾವು ಅದನ್ನ ಹೇಳ್ತೀವಿ.
ಶೆಟ್ರೆ, ನಿಮ್ಮ ಈ ಬಿಸಿ ಶೆಡ್ಯೂಲ್ ಅಲ್ಲಿ, ನಿಮ್ಮ ಈ ಸಿನಿಮಾ ವರ್ಕ್ ನಲ್ಲಿ ನೀವು ತುಂಬಾ, ನಂಗೆ ಗೊತ್ತ ನನಗ್ ಗೊತ್ತಿರೋ ಮಟ್ಟಿಗೆ ನೀವು ತುಂಬಾ ಬಿಸಿ ಆರ್ಟಿಸ್ಟ್ ಇವಾಗ ನಮ್ಮ ಮೈಸೂರಿನಲ್ಲಿ ಒನ್ ಆಫ್ the cinema ಇಂಡಸ್ಟ್ರಿಯಲ್ಲಿ.
ಹಾ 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 ಹಾ
ಈ ಗ್ಯಾಪ್ ಅಲ್ಲಿ ಸೆಟ್ರೆ ಬಿಗ್ ಬಾಸ್ ನೀವು ಯಾವ ಗ್ಯಾಪ್ ಅಲ್ಲಿ ನೋಡ್ತೀರಾ ಸೆಟ್ರೆ?
ನೋಡಿ, ಗ್ಯಾಪ್ ಅಲ್ಲಿ ಈಗ ಕೈಯಲ್ಲಿ ಮೊಬೈಲ್ ಇದೆ, ನಮ್ಗೆ ಇಷ್ಟ ಬಂದಾಗ ಯಾವ ಎಪಿಸೋಡ್ನು ಬೇಕಾದ್ರೆ ಕೈಯಲ್ಲಿ ತೆಗೆದು ನೋಡುವಂತ ಛಾತಿ ಇದೆ. ಸೊ ಹಾಗಾಗಿ ನನಗೆ ಇಷ್ಟ ಬಂದಾಗ ನಾನು ನೋಡ್ತೀನಿ. ಮತ್ತೆ ಮನೆಯಲ್ಲಿ ಫ್ರೀ ಆಗಿದ್ದಾಗ ಸಾಯಂಕಾಲ ನಾನು ಒಂಬತ್ತುವರೆಗೆ ಒಂಬತ್ತು ಗಂಟೆಗೆ ಹಾಜರಾಗಿ ಕುತ್ಕೊಂಡು ಅದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕಾಯ್ತಾ ಇರ್ತೀನಿ.
ಬಿಗ್ ಬಾಸ್ ಎಪಿಸೋಡ್ ನೀವು ಪ್ರತಿದಿನ ನೋಡ್ತೀರಾ ಸೆಟ್ರೆ?
ಹೌದು, ನಿಜ.
ವಾವ್, ಸೂಪರ್. ಹಾಗಂದ್ರೆ ಸೆಟ್ರೆ, ನಿಮ್ ಪ್ರಕಾರ ಇಷ್ಟು ದಿನ ನೀವು ನೋಡೋದಂತ ಇದ್ರಲ್ಲಿ ಜಡ್ಜ್ಮೆಂಟ್ ಅಲ್ಲಿ ಟಾಪ್ ಫೈವ್ ಯಾರು ಬರ್ಬೋದು ಸೆಟ್ರೆ?
ನೋಡಿ, ಆಕ್ಚುಲಿ ನಾವು ಫಸ್ಟ್ ಇಷ್ಟು ದಿವಸ ನಾನು ಗಿಲ್ಲಿ ಅಂತಲೇ ಅನ್ಕೊಂಡು ಬಂದಿದ್ದೆ.
ಹ್ಮ್
ಆಮೇಲೆ ಇನ್ನೆಲ್ಲೋ ಒಂದ್ ಕಡೆ ರಘುಗೇನಾದ್ರು ವಾಲ್ಬೋದು ಅಂತ ಅನ್ಕೊಂಡಿದ್ದೆ. ಆದ್ರೆ ಈಗ ನೋಡಿದ್ರೆ ರಕ್ಷಿತನ್ ಬಗ್ಗೆನೇ ಕಾನ್ಸಂಟ್ರೇಷನ್ ಆಗ್ತಾ ಇದೆ. ಮುಂದಿನ ದಿನಗಳೇ ನಂಗೆ ಗೊತ್ತಿಲ್ಲ, ಬಟ್ ಅಪ್ ಟು ಇವತ್ತಿನ ದಿವಸಕ್ಕೆ Rakshita one of the leadest contest.
Nice. ಹಾಗಾದ್ರೆ ಟೋಟಲ್ ಈಗ ಕೊನೆ ಕೊನೆಯದಾಗಿ ನಮ್ಮ ರಕ್ಷಿತನಿಗೆ ಅಥವಾ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ಸರ್?
ನೋಡಿ, ಎಲ್ಲ ಜನಕ್ಕೆ ತುಂಬಾ ಎಂಟರ್ಟೈನ್ಮೆಂಟ್ ಕೊಡ್ತೀರಾ, ಸೊ ನೀವೆಲ್ಲರೂ ಗೆಲ್ಬೇಕು, ಆದ್ರೆ ಅದು ಸಾಧ್ಯ ಇಲ್ಲ, ಒಬ್ರು ಗೆಲ್ಬೇಕು. ಸೊ ಅದರಿಂದ ಎಲ್ರಿಗೂ ನಾನು ಆಲ್ the best ಹೇಳ್ತೀನಿ. ಇಂಡಿವಿಜುವಲ್ ಆಗಿ ಹೇಳಕ್ ಇಷ್ಟಪಡಲ್ಲ, ಯಾಕಂದ್ರೆ ಪ್ರತಿಯೊಬ್ರು ಕಂಟೆಸ್ಟ್ ಸಿ ಅವರು ಕಷ್ಟಪಟ್ಬಿಟ್ಟು ಬಂದಿರ್ತಾರೆ, ಅವ್ರವ್ರ ಫೀಲ್ಡ್ ಅಲ್ಲಿ ಅವ್ರು ತುಂಬಾ ಕಷ್ಟಪಟ್ಟಿರ್ತಾರೆ. ಅದರಿಂದ ಇಂಡಿವಿಜುವಲ್ ಆಗಿ ನಾನು ಯಾರಿಗೂ ಆಲ್ the best ಹೇಳಲ್ಲ. ಟೋಟಲ್ ಟೀಮ್ ಆಫ್ ವರ್ಕ್ ಯಾರ್ಯಾರು ಮಾಡ್ತೀರಿ ಎಲ್ರಿಗೂ ಆಲ್ the best ಅಷ್ಟೇ ಹೇಳಬಲ್ಲೆ.
Thank you ಶೆಟ್ರ, ನಿಜವಾಗ್ಲೂ ನಿಮ್ ಭೇಟಿಯಾಗಿ ತುಂಬಾ ಖುಷಿ ಆಯ್ತು, ಜೊತೆಗೆ ನಿಮ್ ಮಾತಾಡ್ಸಂತ ಇನ್ನೂ ಖುಷಿ ಆಯ್ತು ಶೆಟ್ರ.
ನೋಡಿ ಶಿವಣ್ಣ ಸರ್, ನಿಮ್ಮ ಕಾಮಿಡಿ chavadi ಇದೆಲ್ಲ ಅದು ಇನ್ನೂ ತುಂಬಾ ತುಂಬಾ ಜನಗಳನ್ನ ಇಂಟರ್ವ್ಯೂ ಮಾಡ್ಲಿ, ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ಇನ್ನೊಂದು ಅವಕಾಶಗಳು ನಮ್ಗೆ ಸಿಗ್ಲಿ. ಸೊ ನಿಮ್ ಚಾವಡಿಗೆ ನನ್ನ ಸೈಡ್ ಇಂದ all the best.
Thank you, thank you ಶೆಟ್ರೇ.
Thank you.